ಶ್ರೀಶ ನೀನಹುದೋ ಶೇಷಚಲವಾಸ ನೀನಹುದೋ, ಶ್ರೀಶ ನೀನಹುದೋ ಶೇಷಚಲವಾಸ ನೀನಹುದೋ. ಶೇಷಶಯನ ಸುರೇಶ ವಂದಿತ ಶೇಷ ಜನರನ್ನು ಪಾಲಿಸಿ ಬಡಿಕಾಸು ಸೇರಿಸಿ ಗಂಟು ಕಟ್ಟುವ ಕ್ಯಾಸಕ್ಕಿ ತಿಮ್ಮಪ್ಪನು ನೀನೆ. ಶೇಷಶಯನ ಸುರೇಶ ವಂದಿತ ಶೇಷ ಜನರನ್ನು ಪಾಲಿಸಿ ಬಡಿಕಾಸು ಸೇರಿಸಿ ಗಂಟು ಕಟ್ಟುವ ಕ್ಯಾಸಕ್ಕಿ ತಿಮ್ಮಪ್ಪನು ನೀನೆ. ಶ್ರೀಶ ನೀನಹುದು ಶೇಷಚಲವಾಸ ನೀನಹುದು, ಶ್ರೀಶ ನೀನಹುದು ಶೇಷಚಲವಾಸ ನೀನಹುದು. ಅಂದು ದ್ರುಪದನಾನಂದನೆಯ ಎಳೆ ತಂದು ಕಾಸಿಯ ಮಾಡುತ್ತಿರಲು, ಅಂದು ದ್ರುಪದನಾನಂದನೆಯ ಎಳೆ ತಂದು ಕಾಸಿಯ ಮಾಡುತ್ತಿರಲು, ಮುಂದೆ ಬಂದು ಅಕ್ಷಯವೆಂದು ಸಲಹಿದ ಮುಕುಂದನು ನೀನೆ. ಅಂದು ದ್ರುಪದನಾನಂದನೆಯ ಎಳೆ ತಂದು ಕಾಸಿಯ ಮಾಡುತ್ತಿರಲು, ಮುಂದೆ ಬಂದು ಅಕ್ಷಯವೆಂದು ಸಲಹಿದ ಮುಕುಂದನು ನೀನೆ. ತಂದೆ ನೀನಹುದು ಕರುಣಾ ಸಿಂಧು ನೀನಹುದು, ತಂದೆ ನೀನಹುದು ಕರುಣಾ ಸಿಂಧು ನೀನಹುದು. ಬಾರಿ ಬಾರಿಗೆ ನಿನ್ನ ಪಾದ ಸುವಾರಿ ಜಂಗಳ ಸೇರಿದ ಭಕ್ತ ಘೋರ ದುರಿತವ ದೂರಗೈಸುವ ಮಾರಜನಕ ಪಾರ ಮಹಿಮನೆ. ಬಾರಿ ಬಾರಿಗೆ ನಿನ್ನ ಪಾದ ಸುವಾರಿ ಜಂಗಳ ಸೇರಿದ ಭಕ್ತರ ಘೋರ ದುರಿತವ ದೂರಗೈಸುವ ಮಾರಜನಕ ಪಾರ ಮಹಿಮನೆ. ಧೀರ ನೀನಹುದು ಜಗದೋದ್ಧಾರ ನೀನಹುದು, ಗೀರ ನೀನಹುದು ಜಗದೋದ್ಧಾರ ನೀನಹುದು. ಪನ್ನಗಾರಿ ವಾಹನ ದೊರೆಯಳು ಇಂದು ನಿನಗೆ ದೂರ್ಯಾರ ಕಾಣೆನು, ಪನ್ನಗಾರಿ ವಾಹನ ದೊರೆಯಳು ಇಂದು ನಿನಗೆ ದೂರ್ಯಾರ ಕಾಣೆನು. ಪ್ರಸನ್ನ ಗೆಳು ಭಿನ್ನಹ ಕೇಳು ಪ್ರಪನ್ನ ವತ್ಸಲ ಶ್ರೀ ಹಯವದನ. ಪನ್ನಗಾರಿ ವಾಹನ ದೊರೆಯಳು ಇಂದು ನಿನಗೆ ದೂರ್ಯಾರ ಕಾಣೆನು, ಪ್ರಸನ್ನ ಗೆಳು ಭಿನ್ನಹ ಕೇಳು ಪ್ರಪನ್ನ ವತ್ಸಲ ಶ್ರೀ ಹಯವದನ. ಧನ್ಯ ನೀನಹುದು ಸುರಮುನಿ ಮಾನ್ಯ ನೀನಹುದು, ಧನ್ಯ ನೀನಹುದು ಸುರಮುನಿ ಮಾನ್ಯ ನೀನಹುದು. ಶ್ರೀಶ ನೀನಹುದು ಶೇಷಚಲವಾಸ ನೀನಹುದು, ಶ್ರೀಶ ನೀನಹುದು ಶೇಷಚಲವಾಸ ನೀನಹುದು, ಶ್ರೀಶ ನೀನಹುದು ಶೇಷಚಲವಾಸ ನೀನಹುದು.
ಶ್ರೀಶ ನೀನಹುದು, ಶೇಷಚಲವಾಸ ನೀನಹುದು. ಶೇಷಶಯನ ಸುರೇಶ ವಂದಿತ ಶೇಷ ಜನರನ್ನು ಪಾಲಿಸಿ, ಬಡಿಕಾಸು ಸೇರಿಸಿ ಗಂಟು ಕಟ್ಟುವ ಕ್ಯಾಸಕ್ಕಿ ತಿಮ್ಮಪ್ಪನು ನೀನೆ. ಶೇಷಶಯನ ಸುರೇಶ ವಂದಿತ ಶೇಷ ಜನರನ್ನು ಪಾಲಿಸಿ, ಬಡಿಕಾಸು ಸೇರಿಸಿ ಗಂಟು ಕಟ್ಟುವ ಕ್ಯಾಸಕ್ಕಿ ತಿಮ್ಮಪ್ಪನು ನೀನೆ. ಶ್ರೀಶ ನೀನಹುದು, ಶೇಷಚಲವಾಸ ನೀನಹುದು. ಶ್ರೀಶ ನೀನಹುದು, ಶೇಷಚಲವಾಸ ನೀನಹುದು.